ಪ್ರತಿದಿನವೂ ಪ್ರೇರಣೆಯ ನುಡಿಮುತ್ತುಗಳು ಎಂಬ ಶ್ರೇಣಿಯ ಭಾಗ 5ರಲ್ಲಿ ಹಿರಿಯರ ಜೀವನಾನುಭವಗಳು ಮತ್ತು ಶಕ್ತಿಯುಳ್ಳ ನುಡಿಮುತ್ತುಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಾಗಿದೆ. ಈ ವಿಡಿಯೋ ನಿಮ್ಮ ದಿನವನ್ನು ಶಕ್ತಿಯಿಂದ ಆರಂಭಿಸಲು ಮತ್ತು ಹೊಸ ಉತ್ಸಾಹ ನೀಡಲು ಸಹಾಯವಾಗುತ್ತದೆ. ಈ ಪ್ರೇರಣಾತ್ಮಕ ವಿಡಿಯೋವನ್ನು ನೋಡಿದ ನಂತರ ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿ ಮತ್ತು ಶೇರ್ ಮಾಡಿ ನಿಮ್ಮ ಸ್ನೇಹಿತರೊಂದಿಗೆ. ನಿರಾಶಾವಾದಿ ಪ್ರತಿಯೊಂದು ಅವಕಾಶದಲ್ಲೂ ಕಷ್ಟವನ್ನೇ ನೋಡುತ್ತಾನೆ. ಆಶಾವಾದಿ ಪ್ರತಿಯೊಂದು ಕಷ್ಟದಲ್ಲೂ ಅವಕಾಶವನ್ನು ಹುಡುಕುತ್ತಾನೆ. ನಿಮ್ಮ ಬಗ್ಗೆ ಸುಳ್ಳು ಸುದ್ದಿಗಳನ್ನು ನಿಮ್ಮನ್ನು ದ್ವೇಷಿಸುವವರು ಸೃಷ್ಟಿಸುತ್ತಾರೆ. ಅವಿವೇಕಿಗಳು ಅದನ್ನು ಹರಡುತ್ತಾರೆ. ಮೂರ್ಖರು ಅದನ್ನು ನಂಬುತ್ತಾರೆ. ಗುಣವಿಲ್ಲದ ರೂಪ ವ್ಯರ್ಥ, ಹಸಿವಿಲ್ಲದ ಭೋಜನ ವ್ಯರ್ಥ, ಸಂಸ್ಕಾರವಿಲ್ಲದ ವಿದ್ಯೆ ವ್ಯರ್ಥ, ಪ್ರಜೆಯಿಲ್ಲದ ಪ್ರತಿಭೆ ವ್ಯರ್ಥ, ಪರೋಪಕಾರವಿಲ್ಲದ ಧನ ವ್ಯರ್ಥ. ಎಲ್ಲರಿಗಿಂತ ಕೆಳಗಿದ್ದೇನೆಂದು ದುಃಖಿಸಬೇಡ. ಅತ್ಯಂತ ಬೆಲೆಬಾಳುವ ಮುತ್ತು, ಚಿನ್ನ, ಹವಳ ಎಲ್ಲವೂ ಭೂಮಿಯ ಆಳದಲ್ಲೇ ಸಿಗುವುದು. ಸಂಬಂಧಗಳೇ ಸಂಪತ್ತಾಗಬೇಕೇ ಹೊರತು ಸಂಪತ್ತಿನಿಂದ ಸಂಬಂಧಗಳಾಗಬಾರದು. ಭೂತಕಾಲದಲ್ಲಿ ವಾಸಿಸಬೇಡಿ, ಭವಿಷ್ಯದ ಕನಸು ಕಾಣಬೇಡಿ. ಮನಸ್ಸನ್ನು ಪ್ರಸ್ತುತ ಕ್ಷಣದಲ್ಲಿ ಅಂದರೆ ವರ್ತಮಾನದಲ್ಲಿ ಕೇಂದ್ರೀಕರಿಸಿ. ಪದೇ ಪದೇ ಕಷ್ಟಗಳು ನಿಮ್ಮನ್ನು ಅರಸಿ ಬರುತ್ತವೆ ಎಂದರೆ ಹಣೆಬರಹ ಸರಿಯಿಲ್ಲ ಅಂತಲ್ಲ, ಮುಂದೆ ತುಂಬಾ ಒಳ್ಳೆಯ ದಿನಗಳು ನಿಮಗಾಗಿ ಕಾದಿವೆ ಎಂದರ್ಥ. ಬಲಹೀನರನ್ನು ಬಲಶಾಲಿ ಹೊಡೆದರೆ ಬಲಶಾಲಿಯನ್ನು ಭಗವಂತ ಹೊಡೆಯುತ್ತಾನೆ. ಮನಸ್ಸನ್ನು ಗೆದ್ದವನಿಗೆ ಮನಸ್ಸು ಅತ್ಯುತ್ತಮ ಮಿತ್ರ. ಮನಸ್ಸನ್ನು ಗೆಲ್ಲಲು ವಿಫಲನಾದವನಿಗೆ ಮನಸ್ಸೇ ದೊಡ್ಡ ಶತ್ರು. ಅಜ್ಞಾನಿಯೂ ಕೂಡ ವಿಜ್ಞಾನಿಯಾಗಬಹುದು. ಪರ್ವತವು ಕೂಡ ನಿಧಾನವಾಗಿ ಪುಡಿಯಾಗುತ್ತದೆ. ಹುಳುವು ನಿಧಾನವಾಗಿ ಹೆಮ್ಮರವನ್ನೇ ತಿನ್ನುತ್ತದೆ. ಇದೆಲ್ಲ ಅಭ್ಯಾಸದ ಬಲದ ವೈಭವವಾಗಿರುತ್ತದೆ. ಮೋಸ ಮಾಡಿ ಉದ್ಧಾರ ಆದವರು ಚರಿತ್ರೆಯಲ್ಲೇ ಇಲ್ಲ. ನ್ಯಾಯದಿಂದ ನಡೆದವರು ಸೋತಿದ್ದು ಇತಿಹಾಸದಲ್ಲೇ ಇಲ್ಲ. ನಮ್ಮ ಗೌರವ ನಮ್ಮ ನಾಲಿಗೆಯಲ್ಲೇ ಇದೆ. ನಮ್ಮ ಸಂಸ್ಕಾರ ನಮ್ಮ ಮಾತಿನಲ್ಲೇ ಇದೆ.